ಯಾರಿಗೆ ತಾನೇ ಇಷ್ಟ ಇರಂಗಿಲ್ಲ ನಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಇರ್ಬೇಕು, ಆಮೇಲೆ ನಾವು ಚಲೋ ತಂಗೆ ಹೇರ್ ಸ್ಟೈಲ್ ಮಾಡ್ಕೋಬೇಕು, ಸಾರಿ ಒಳಗೆ ಭಾಳ ಚಂದ ಕಾಣಬೇಕು, ಎಲ್ಲರ ನಡುವೆ ನಾವು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು. ಸೊ ಬರೀ ಇದನ್ನು ವಾರದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿ ಯೂಸ್ ಮಾಡಿ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ ವಾರದಲ್ಲಿ. ಇದನ್ನು ಹಚ್ಚೋದ್ರಿಂದ ನಿಮ್ಮ ಕೂದಲು ಸಿಲ್ಕಿ ಆಗ್ತಾವ, ಶೈನಿ ಆಗ್ತಾವ, ದಪ್ಪ ಬರ್ತಾವ, ಕೂದಲು ಉದುರ್ತಾ ಇದ್ರೆ ಅದು ನಿಂತು ಹೋಗುತ್ತೆ ಜಲ್ದಿನ. ಜೊತೆಗೆ ನಿಮ್ಮ ಕೂದಲು ಬೆಳ್ಳಗಾಗ್ಲಿಕ್ಕತ್ತಿದ್ರೆ ನೀವು ಹೇರ್ ಡೈ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ, ಇದನ್ನು ಯೂಸ್ ಮಾಡಿರಿ ಸಾಕು, ಸೂಪರ್ ಆಗಿರುತ್ತೆ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ಆಮೇಲೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನೀವು ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಮಾತ್ರ ಈ ಒಂದು ಬೆನಿಫಿಟ್ ಸಿಗುತ್ತೆ. ಆಮೇಲೆ ಖರೇನೆ ನಮ್ಮ ಕೂದಲು ಭಾಳ ಉದ್ರಾಗ್ತಾವು, ಡ್ಯಾಂಡ್ರಫ್ ಆಗತೈತಿ, ನಮಗೆ ಡೈ ಹಾಕೋ ಪರಿಸ್ಥಿತಿ ಬಂದೈತಿ, ಅಲ್ಲೆಲ್ಲೇ ಬೋಳ್ ಬೋಳ್ ಆಗ್ಯಾವು, ಪ್ಯಾಚ್ ಪ್ಯಾಚ್ ಆಗ್ಯಾವ ಅನ್ನೋರು ಮಾತ್ರ ನೋಡಿಬಿಡ್ರಿ ಇದನ್ನು. ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ ಇವಾಗನೇ ನೀವು ಹೋಗಬಹುದು. ಸೊ ನಮ್ಗೆ ಯಾವ ಅಭ್ಯಂತರ ಇಲ್ಲ. ಸೊ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ನಡೀರಿ. ನಾ ಇಲ್ಲಿ ಮೊದಲೇದಾಗಿ ಲಿಂಬೆ ಹಣ್ಣು ತೊಗೊಂಡೀನಿ. ಏನಪ್ಪ ಇದು ಲಿಂಬೆ ಹಣ್ಣು ತೊಗೊಂಡಾರೆ ಲಿಂಬೆಹಣ್ಣು ಹಾಕಿದ್ರೆ ಬಿಳಿ ಕೂದಲಾಗ್ತಾವ ಅಂತ ಯೋಚನೆ ಮಾಡಲಿಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ನಾನೇ ಗ್ಯಾರಂಟಿ ನಿಮಗೆ. ಸೊ ನಾನು ಇದೇ ಥರ ಮಾಡ್ತೀನಿ, ಯಾಕಂದ್ರೆ ಕಾಶ್ಮೀರದಲ್ಲಿ ನಾವು ಇವಾಗ ಇದ್ದೀವಿ. ಸೊ ಇಲ್ಲೆಲ್ಲ ಕೂದಲು ಭಾಳ ಉದುರಾಗತ್ತಿದ್ದಕ್ಕೆ ನಾನು ಇದನ್ನು ಹೋಮ್ ರೆಮಿಡಿ ಯೂಸ್ ಮಾಡಿ ನಿಮಗೆ ಅದನ್ನು ತೋರಿಸ್ಕೊಡ್ಲಿಕ್ಕತ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆಮ್ಲ ತೊಗೊಂಡೀನಿ. ಆಮ್ಲ ಅಂದ್ರೆ ಗುಡ್ಡದ ನೆಲ್ಲಿಕಾಯಿ. ಗುಡ್ಡದ ನೆಲ್ಲಿಕಾಯಿ ಹಾಕೋದ್ರಿಂದ ನಿಮ್ಮ ಕೂದಲು ಸಿಲ್ಕಿ ಆಗ್ತಾವ, ಆಮೇಲೆ ಶೈನಿಂಗ್ ಆಗುತ್ತೆ. ಆಮೇಲೆ ನಿಮ್ಮ ಹೇರ್ ಡೈ ಹೇಳಿದ್ನಲ್ರಿ, ಈಗ ಬಿಳಿ ಕೂದಲು ಆಗಾಗತ್ತಾವ ಅಂತೇಳಿ ನೀವು ಮತ್ತೆ ಸಪ್ರೇಟಾಗಿ ಡಾಯ್ ತೊಗೊಂಬಂದು ಹಚ್ಚೋ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲಿ ನಾ ತೋರಿಸುವಂಥ ಹೋಮ್ ರೆಮಿಡಿನ ನೀವು ಯೂಸ್ ಮಾಡಿದ್ರಂದ್ರೆ ನೀವು ಸಪ್ರೇಟಾಗಿ ಯಾವ ಹೇರ್ ಡೈ ತೊಗೊಂಬಂದು ಹಚ್ಚೋ ಅವಶ್ಯಕತೆ ಇರೋಂಗಿಲ್ಲ. ಆಮೇಲೆ ನಿಮ್ಮ ಕೂದ್ಲಕ್ಕೆ ಬೇರೆ ಉದ್ರಾಕತ್ತಾವಂತ ಬೇರೆ ಎಣ್ಣೆ ತರೋದು, ಆಮೇಲೆ ನಮ್ಮ ಕೂದಲು ಬೆಳ್ಳಗಾಗ್ಯಾವಂತ ಬೇರೆ ಹೇರ್ ಡೈ ತರೋದು, ನಮ್ಮ ಕೂದಲ ಸಿಲ್ಕಿ ಇಲ್ಲ ಶೈನಿ ಇಲ್ಲ ಅಂತ ಅದಕ್ಕೊಂದು ಸಿರಮ್ ತರೋದು ಯಾವುದು ಬೇಡ್ರಿ. ಜಸ್ಟ್ ಇದನ್ನು ಯೂಸ್ ಮಾಡಿರಿ, ಎಲ್ಲದಕ್ಕೂ ಹೇಳಿ ಮಾಡ್ತಂತ ಒಳ್ಳೆ ಒಂದು ಮನೆ ಮದ್ದು, ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು ರೀ ಈ ಒಂದು ಹೋಮ್ ರೆಮಿಡಿ. ಸೊ ಆಮ್ಲಾನ ಹಚ್ಚೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದಾವೆ ಅಂತ ನಾ ಹೇಳ್ದೆ. ಇದನ್ನು ಜ್ಯೂಸ್ ಸಹಿತ ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ನು ಕೂಡ ಗ್ಲೋ ಆಗುತ್ತೆ, ಜೊತೆಗೆ ನಿಮ್ಮ ಹೇರ್ಸ್ ಕೂಡ ಅಂದ್ರೆ ಹೇರ್ ಫಾಲ್ ಆಗೋದು ಸಹಿತ ನಿಂತು ಹೋಗುತ್ತೆ. ಆಮೇಲೆ ಬಿಳಿ ಕೂದಲು ಆಗ್ತಾಯಿದ್ರೆ ಅದನ್ನು ಸಹಿತ ತಡೆಗಟ್ಟುತ್ತೆ, ನಿಮ್ಮ ಕೂದಲಿಗೆ ಒಂದು ಹೊಳಪನ್ನು ತರುತ್ತೆ, ನಿಮ್ಮ ಕೂದಲಿಗೆ ಒಂದು ಕಲರ್ ಆ್ಯಡ್ ಮಾಡುತ್ತೆ. ನಿಮ್ಮ ಕೂದಲಲ್ಲಿ 10 ಬೆಳೆಯೋ ಜಾಗದಲ್ಲಿ ಒಂದು 20 ಬೆಳೆಯೋಷ್ಟು ಕೂದಲ ರೀಗ್ರೋತ್ ಮಾಡೋಂಥ ಒಂದು ವಂಡರ್ಫುಲ್ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ರೀ ಈ ಒಂದು ಆಮ್ಲಾದಿಂದ. ಸೊ ಆಮ್ಲ ಬಗ್ಗೆ ಆಲ್ರೆಡಿ ಎಲ್ಲ ಕೇಳಿರ್ತೀರಿ, ಆದರೂ ಕೂಡ ಫಸ್ಟ್ ಟೈಮ್ ಯಾರು ನನ್ನ ವಿಡಿಯೋ ನೋಡ್ತಿರ್ತೀರಿ ಅವ್ರಿಗೆ ಗೊತ್ತಿರಂಗಿಲ್ಲಲ್ಲ. ಸೊ ಹಾಗಾಗಿ ಹೇಳಿಗತ್ತೀನಿ, ನಾ 0 ರೂಪಾಯಿ ಖರ್ಚೊಳಗೆ ಇದೇ ರೀತಿ ಮನೆ ಮದ್ದುಗಳನ್ನು ಹಾಕಿನಿ ಆಲ್ರೆಡಿ ನನ್ನ ಪ್ಲೇ ಲಿಸ್ಟ್ ಒಳಗೆ ಇರ್ತಾವೆ, ಹೋಗಿ ನೀವು ನೋಡ್ಬೋದು. ನಮ್ಮ ಸ್ಕಿನ್ಗಾಗಲಿ ನಮ್ಮ ಒಂದು ಹೇರ್ಸ್ಗಾಗಲಿ, ಜೊತೆಗೆ ಯಾವುದೇ ಡಯಟ್ ಇರಲಾರ್ದೇ ಯಾವುದೇ ಎಕ್ಸಸೈಸ್ ಇರಲಾರ್ದೇ ನಿಮ್ಮ ಹೊಟ್ಟೆ ಭಾಗನ, ನಿಮ್ಮ ಹೊಟ್ಟೆ ಸುತ್ತಮುತ್ತ ಇರುವಂಥ ಕೊಬ್ಬನ್ನು ಕಡಿಮೆ ಮಾಡ್ಕೊಳ್ಬಹುದು. ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆದವು ರೀ, ನೀವು ನಿಮ್ಮ ಒಂದು ಸ್ಕಿನ್ ಕೇರನ್ನು ಸಹಿತ ಚಲೋತ್ನಾಗ ಮಾಡ್ಕೋಬೋದು. ನೀವು ಮೆಡಿಕ್ಯೂರ ಪೆಡಿಕ್ಯೂರ್ ಯಾವುದೇ ದುಡ್ಡು ಖರ್ಚು ಮಾಡ್ಲಂಗೆ ನೀವು ಮಾಡ್ಕೊಳ್ಬಹುದು. ನನ್ನ ಚಾನಲ್ನ ಇದಾವೆ, ಹೋಗಿ ನೋಡಿರಿ. ಸೂಪರ್ ಆಗಿರೋಂಥ ರಿಸಲ್ಟ್ ಕೂಡ ಇದಾವೆ. ಎಲ್ಲರೂ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಸಹಿತ ಕೊಟ್ಟಾರ. ನಾ ಇಲ್ಲಿ ಆಮ್ಲಾನ ಚಲೋತ್ನಂಗೆ ಕಟ್ ಮಾಡ್ಕೊಂಡೀನಿ. ನೀವು ಬೇಡಪ್ಪ ಕಟ್ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂದರೆ ನೀವು ಅದನ್ನು ಚಲೋತ್ನಂಗೆ ತೆರ್ಕೊಳ್ಳಬಹುದು ರೀ, ನಡೆಯುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಒಂದು ಸಣ್ಣದ ಬಾಳಿಗೆ ತೊಗೊಂಡೀನಿ. ಬಾಳಿಗೆ ಒಳಗೆ ನಾವಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳಕತ್ತೀನಿ. ನೀವು ಕೊಬ್ಬರಿ ಎಣ್ಣೆ ಬೇಡಪ್ಪ ಅಂತಂದ್ರೆ ನೀವು ಇಲ್ಲಿ ಬಾದಾಮ್ ಆಯಿಲ್ನು ಯೂಸ್ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ಆಲಿವ್ ಆಯಿಲನ್ನು ಸಹಿತ ಇಲ್ಲಿ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಎಳ್ಳೆಣ್ಣೆ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ಬೋದು, ಅಥವಾ ಮಸ್ಟರ್ಡ್ ಆಯಿಲ್ ಅದನ್ನು ಸಹಿತ ನೀವು ಇಲ್ಲಿ ಯೂಸ್ ಮಾಡಬಹುದು. ನಾವಿಲ್ಲಿ ಹೇಳಿದೆ ರೀ ನಾನು, ನಾವು ಇಲ್ಲಿ ಸೀಸನ್ ತಕ್ಕಂಗೆ ಇಲ್ಲಿ ನಮ್ಮ ಒಂದು ಕೂದಲನ್ನು ಆಮೇಲೆ ನಮ್ಮ ಒಂದು ಸ್ಕಿನ್ನನ್ನು ಕೇರ್ ಮಾಡಬೇಕಾಗುತ್ತೆ. ಆಮೇಲೆ ನಾವು ಬೇರೆ ಒಂದು ಸ್ಟೇಟಿಂದ ಬಂದ ಮೇಲೆ ಇಲ್ಲಿ ಹೊಂದ್ಕೊಳ್ಳಿಕ್ಕೆ, ಇಲ್ಲಿ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ಭಾಳ ಕಷ್ಟ ಆಯ್ತು. ಆಮೇಲೆ ನನ್ನ ಕೂದಲು ಭಾಳ ಉದುರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆವಾಗ ನಾ ಕಂಡ್ಕೊಂಡಂಥ ಒಂದು ಒಳ್ಳೆ ಹೋಮ್ ರೆಮಿಡಿ ರೀ ಇದು. ಸೊ ಹಾಗಾಗಿ ನಿಮಗೂ ಕೂಡ ಇದನ್ನು ತೋರಿಸ್ಲಿಕ್ಕತ್ತೀನಿ. ಇದ್ರ ಬೆನಿಫಿಟ್ಸ್ ಭಾಳ ಅದ ರೀ, ಹೋಗಿ ನೀವು ಕೂಡ ಮಾಡ್ಕೊಳ್ರಿ, ಇದ್ರ ಒಂದು ಬೆನಿಫಿಟ್ಸ್ ತೊಗೊಳ್ರಿ, ಸೂಪರ್ ಆಗಿರುತ್ತೆ. ಸೊ ನಾ ಇಲ್ಲಿ ಕೊಬ್ಬರಿ ಎಣ್ಣೆ ಒಳಗೆ ಮೊದಲನೇದಾಗಿ ಆಮ್ಲ ಹಾಕೀನಿ. ಸೊ ಸ್ಕಿಪ್ ಮಾಡ್ದಂಗೆ ನೋಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲೇ ರೀ ನಿಮಗೆ ಟ್ವಿಸ್ಟ್ ಇರೋದು. ಸೊ ಒಮ್ಮೆನ ಸ್ಕಿಪ್ ಮಾಡಿ ಮುಗೀತಪ್ಪ ಅಂತ ಹೋದ್ರೆ ಮುಗೀತ್ರಿ, ನಿಮಗೆ ಇದ್ರ ಬೆನಿಫಿಟ್ಸ್ ಸಿಗಂಗಿಲ್ಲ, ನಾ ಮೊದಲೇ ಹೇಳಿಕತ್ತೀನಿ. ಸೊ ಇದನ್ನು ಚಲೋತ್ನಂಗೆ ಒಂದು 5ರಿಂದ 8 ನಿಮಿಷ ಚಲೋತ್ನಂಗೆ ಇದ್ರ ಗೊತ್ತಾಗುತ್ತೆ ರೀ ನಿಮಗೆ. ಇದನ್ನು ಕೊಬ್ಬರಿ ಎಣ್ಣೆ ಒಳಗೆ ಸಿಮ್ ಇಟ್ಕೊಂಡು ಚಲೋತ್ನಂಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಬೇಯಿಸ್ಕೊಳ್ರಿ ಚಲೋತ್ನಂಗೆ. ಆ ಆಮ್ಲ ಒಳಗೆ ಇರುವಂಥ ಒಂದು ಪ್ರಾಪರ್ಟಿ ಏನಿರುತ್ತಲ್ಲ, ಗುಡ್ನೆಸ್, ಆ ಒಂದು ಆಯಿಲ್ ಒಳಗೆ ಹೋಯ್ತಪ್ಪ ಅಂತಂದ್ರೆ ನಿಮಗೆ ಆಮ್ಲ ಆಯಿಲ್ ಆಯ್ತು ರೀ ಅದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಲಿಂಬೆಹಣ್ಣು ಸಹಿತ ತೊಗೊಂಡೀವಿ. ಲಿಂಬೆಹಣ್ಣು ಯಾವಾಗ ಯೂಸ್ ಮಾಡ್ಬೇಕು, ಯಾವ ಥರ ಯೂಸ್ ಮಾಡ್ಬೇಕು, ಯಾವ ಥರ ಯೂಸ್ ಮಾಡಿದ್ರೆ ನಮ್ಮ ತಲೆಯೊಳಗಿಂದ ಒಂದು ಹೊಟ್ಟು ಕಡಿಮೆ ಆಗುತ್ತೆ, ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ನಮ್ಮ ಕೂದಲು ಉದುರೋದು ನಿಲ್ಲುತ್ತೆ, ನಮ್ಮ ಕೂದಲಿಗೆ ಒಂದು ಹೊಳಪು ತರುತ್ತೆ. ಅದನ್ನು ಯಾವ ರೀತಿ ಮಾಡಿದಾಗ ನೀವು ಈ ರೀತಿ ಎಲ್ಲ ಬೆನಿಫಿಟ್ ಸಿಗ್ತಾವಂತಂದ್ರೆ ನೀವು ಪೂರ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಮಾತ್ರ ನೀವು ಯಾವಾಗ ಇದನ್ನು ಹೆಂಗೆ ಯೂಸ್ ಮಾಡ್ಬೇಕಂತ ಗೊತ್ತಾಗುತ್ತೆ ರೀ. ಲಿಂಬೆಹಣ್ಣು ರಸ, ನಾವು ಲಿಂಬೆಹಣ್ಣು ರಸ ಈಗಂತೂ ಹಾಕೋಕ್ಕಾಗಂಗಿಲ್ಲ, ಯಾಕಂದ್ರೆ ಏನಾಗುತ್ತಂತ ನಿಮಗೆ ತೋರಿಸ್ತೀನಿ, ಲಾಸ್ಟ್ ಎಂಡ್ ತನಕ ನೋಡಲೇಬೇಕು. ಬೆಂಕಿ ಹತ್ಬಿಟ್ಟೈತ್ರಿ ಹೆಂಗಂತೇಳಿ ತೋರಿಸ್ತೇನೆ ನಿಮಗೆ. ಸೊ ಲಾಸ್ಟ್ ಕೊನೆ ತನಕ ನೋಡ್ರಿ. ಇದನ್ನು ಚಲೋ ಹೊತ್ನ್ಯಾಗ ನಾವು ಏನು ಮಾಡ್ಕೊಳ್ಳೋಣ, ಹುರ್ಕೊಳ್ಳೋಣ. ನಿಮಗೆ ಮತ್ತು ಯಾವುದಾದ್ರೂ ವಿಡಿಯೋಸ್ ಬೇಕಪ್ಪ ಅಂತಂದ್ರೆ ನೀವು ಚಿಕ್ಕದಾಗಿ ಕಮೆಂಟ್ಸ್ ಕೂಡ ಮಾಡ್ಬೋದು, ನಾ ತೊಗೊಂಡು ಕೂಡ ಬರ್ತೀನಿ. ಸೊ ಇದನ್ನು ನಾನು ಒಂದು 5ರಿಂದ 8 ನಿಮಿಷ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡೀನಿ ರೀ. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಕಲರ್ ಎಲ್ಲ ಹೆಂಗೆ ಚೇಂಜ್ ಆಗೈತಿ ಅಂಥೇಳಿ. ನೀವು ಬೇಕಂದ್ರೆ ಇದ್ರೊಳಗೆ ನೀವು ರೋಸ್ಮೇರಿ ಲೀವ್ಸ್ ಸಿಗುತ್ತೆ, ಅದನ್ನು ಸಹಿತ ನೀವು ಇಲ್ಲಿ ಹಾಕ್ಕೊಳ್ಬಹುದು. ಈ ಥರ ಇದನ್ನು ಈ ಆಯಿಲನ್ನು ಯೂಸ್ ಮಾಡಿದಾಗ ನಿಮ್ಮ ಕೂದಲು ಇಷ್ಟು ದಪ್ಪ ಬರ್ತಾವ್ರಿ, ಕರೆಂದ್ರೆ ಹವು ಆರ್ಬೇಕು ನೀವು. ಸೊ ಸ್ಟಾರ್ಟಿಂಗ್ ನಿಮ್ಮ ಕೂದಲನ್ನು ನೋಡಿದವ್ರು ಹೆಂಗೆ ಅಂತಿದ್ರು. ಇವಾಗ ನೋಡಿದಾರೆ ಹೆಂಗೆ ಅಂತಾರಂತೇಳಿ ಒಂದು ಸಾರಿ ಡಿಫ್ರೆನ್ಸ್ ನೀವೇ ಮಾಡ್ಕೊಂಡು ನೋಡಿರಿ. ಒಂದು ವಾರ 2 ವಾರ ಇದನ್ನು ಯೂಸ್ ಮಾಡ್ರಿ, ಗೊತ್ತಾಗುತ್ತೆ. ಸೊ ನಾ ಇಲ್ಲಿ ಒಲೆನ ಚಾಲು ಮಾಡ್ಕೊಂಡು ಇಟ್ಕೊಂಡು ಈ ಲಿಂಬೆ ರಸನ ಹಾಕೊಳಿಕತ್ತೀನಿ. ನೀವು ಈ ತಪ್ಪನ್ನು ಮಾಡಬೇಡ್ರಿ. ನೀವು ಈ ತಪ್ಪನ್ನು ಮಾಡಬೇಡ್ರಿ ಅನ್ನೋ ಸಲುವಾಗಿನೇ ನಾ ಇಲ್ಲಿ ನಿಮಗೆ ಇದನ್ನು ಮಾಡಿ ತೋರಿಸ್ಲಿಕತ್ತೀನಿ. ಆ್ಯಕ್ಚುಲಿ ಈ ಲಿಂಬೆ ಹಣ್ಣಿನ ರಸ ಯಾವಾಗ ಹಾಕೋಬೇಕಂತಂದ್ರೆ ನೀವು ಆಯಿಲ್ ಸ್ವಲ್ಪ ಮೀಡಿಯಮ್ ಆಗ್ಬೇಕು. ಅಂದ್ರೆ ಭಾಳ ಜಾಸ್ತಿ ತಣ್ಣಗನೂ ಆಗಬಾರ್ದು, ಭಾಳ ಬಿಸಿನೂ ಇರಬಾರ್ದು. ಆವಾಗ ನೀವು ಇದನ್ನು ಲಿಂಬೆಹಣ್ಣು ರಸನ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತಪ್ಪ ಅಂದ್ರೆ ಉರಿ ಉರಿ ಅಂದ್ರೆ ಭಾಳ ಸುಡ್ತಾ ಇರುವಂಥ ಎಣ್ಣೆ ಒಳಗೆ ಹಾಕಿದ್ರಿ ಅಂದ್ರೆ ಲಿಂಬೆಹಣ್ಣಿನ ರಸ ಬೆಂಕಿ ಹತ್ತುತ್ರಿ ಅಲ್ಲಿ. ಸೊ ಈ ರೀತಿ ಆಗಬಾರ್ದಪ್ಪ ಅಂತಂದ್ರೆ ನೀವು ನಮ್ಮ ಒಂದು ಆಯಿಲ್ ಏನು ಪ್ರಿಪೇರ್ ಮಾಡೀವಲ್ಲ ಅದು ಮೀಡಿಯಮ್ ಆಗ್ಬೇಕ್ರಿ. ಅಂದ್ರೆ ಹೇಳಿದ್ನೆಲ್ಲ, ಪೂರ ತಣ್ಣಗೂ ಆಗಬಾರ್ದು, ಪೂರ ಬಿಸಿನೂ ಆಗಬಾರ್ದು. ಆ ಥರ ಇದ್ದಾಗ ನೀವು ಈ ಒಂದು ಈ ಲಿಂಬೆಹಣ್ಣಿನ ರಸ ಹಾಕಿ ಹಚ್ಕೊಳ್ಳೋದ್ರಿಂದ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಜೈ.